ಅಣ್ಣವರು ಈ ತಾತ ಎಲ್ಲಾದರೂ ಕಾಣಿಸಿದ್ರೆ ದಯವಿಟ್ಟು ನಮಗೆ ಮಾಹಿತಿ ಕೊಡಿ. ನೀವೆಲ್ಲರೂ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಯಾವ್ಯಾವುದೋ ಗೊತ್ತಿಲ್ಲದಿರೋ ವಿಡಿಯೋಗಳನ್ನ ಯಾವ್ಯಾವುದೋ ಲಕ್ಷ ಲಕ್ಷ ವ್ಯೂಸ್ ಮಾಡಿಸ್ತೀರಾ, ಅದಲ್ಲ. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿದ್ರೆ ಒಂದು ಕುಟುಂಬ ಉಳ್ಕೊಳ್ಳುತ್ತೆ.
ಎಲ್ಲೂ ನೋಡಿದ್ರು ಕಾಣ್ತಾ ಇಲ್ಲ ಸ್ವಾಮಿ. ನನ್ನ ಮಾಂಗಲ್ಯ ಭಾಗ್ಯ ಉಳಿಸ್ಕೊಡ್ರಿ ಸ್ವಾಮಿ ನಂಗೊಂದು.
ಮಧುಗಿರಿಯಿಂದ ನಮ್ಮನ್ನು ನಂಬ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿಕೊಡಿ. ಆ ಕುಟುಂಬದ ಪ್ರೀತಿ ಬಾಂಧವ್ಯ ಏನು ಅಂತ ಕುಟುಂಬದಲ್ಲಿ ಬೆಳೆದಿರೋರ್ಗಷ್ಟೇ ಗೊತ್ತಾಗುತ್ತೆ.
ಎಲ್ಲೂ ನೋಡಿದ್ರು ಕಾಣ್ತಾ ಇಲ್ಲ ಸ್ವಾಮಿ. ನನ್ನ ಮಾಂಗಲ್ಯ ಭಾಗ್ಯ ಉಳಿಸ್ಕೊಡ್ರಿ ಸ್ವಾಮಿ ನಂಗೊಂದು. ಎಲ್ಲಿ
ಇವ್ರ ಹೆಸರು ಬಂದ್ಬಿಟ್ಟು ಪುಟ್ಟ ಕಾಮಯ್ಯ ಅಂದ್ಬಿಟ್ಟು. ಮಧುಗಿರಿಯಿಂದ ಮಿಸ್ ಆಗಿ ಒಂದು ತಿಂಗಳಾಗಿದೆ. ಸಾಕಷ್ಟು ಕಡೆ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಕೊನೆಯದಾಗಿ ಯಾರು ಹುಡುಕಾಟವನ್ನು ನಡೆಸಕ್ಕಾಗದೆ ಇವತ್ತು janasnehi ನಿರಾಶ್ರಿತರ ಆಶ್ರಮದ ಹತ್ರ ಬಂದಿದ್ದಾರೆ.
ಇವತ್ತಿಗೆ ಇವ್ರ ಕಾಣೆಯಾಗಿ ಒಂದು ತಿಂಗಳ ಮೇಲೆ ಎಂಟು ದಿವಸ ಆಯಿತು. ಈ ತಿಂಗಳ ಮೇಲೆ ಎಂಟು ದಿವಸನೂ ಸಮೇತ ಹಗಲು ಇರುಳು ಅಂತಲೇ ಹುಡುಕ್ತಾನೆ ಇದ್ದೀವಿ, ಎಲ್ಲೂ ಕಾಣ್ತಾ ಇಲ್ಲ, ನಮ್ಮ ಕೈಗೂ ಸಿಗ್ತಾ ಇಲ್ಲ, ಯಾರಿಗೂ ಯಾರು ಯಾರು ಕೂಡ ನಮಗೆ ಮಾಹಿತಿ ಸಿಗ್ತಾ ಇಲ್ಲ. ಈ ಆದಷ್ಟು ಈ ಫೋಟೋದಲ್ಲಿ ಕಾಣ್ತಿರೋ ವ್ಯಕ್ತಿನ ಎಲ್ಲಾದರೂ ಕಂಡ್ರೆ, ನೀವು ಹೋಗೋ ಊರಲ್ಲಿ ಯಾವುದಾದ್ರೂ ರೋಡಲ್ಲಾಗಿರ್ಬೋದು, ಯಾವ್ದಾನ ಅಂಗಡಿ ಹತ್ರ ಕಂಡಿರ್ಬೋದು, ಇವ್ರು ಕಂಡ ತಕ್ಷಣನೇ ನಮಗೆ ಡಿಸ್ಪ್ಲೇ ಈ ನಂಬರ್ ಕಾಣ್ತಿರೋ ನಂಬರ್ ಕರೆ ಮಾಡಿ ಸ್ನೇಹಿತರೆ.
ಮಧುಗಿರಿಯಿಂದ ನಮ್ಮನ್ನು ನಂಬ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿಕೊಡಿ. ಅಣ್ಣವರು ಈ ತಾತ ಎಲ್ಲಾದರೂ ಕಾಣಿಸಿದ್ರೆ ದಯವಿಟ್ಟು ನಮಗೆ ಮಾಹಿತಿ ಕೊಡಿ. ತುಂಬ ಬೇಜಾರಾಗುತ್ತೆ. ಇಡೀ ಕುಟುಂಬ ರಾತ್ರಿ ಹಗಲು ಅಂದೇ ಬಸ್ ಸ್ಟಾಪು ಅಲ್ಲಿ ಇಲ್ಲಿ ಎಲ್ಲ ಕಡೆ ಹುಡುಕಾಟ ನಡೆಸ್ತಾ ಇದ್ದಾರೆ. ದೇವಸ್ಥಾನ ಎಲ್ಲ ಕಡೆ ಹುಡುಕಾಟ ನಡೆಸ್ತಾ ಇದ್ದಾರೆ. ಎಲ್ಲೂ ಸರಿಯಾದ ಮಾಹಿತಿ ಸಿಗದೇ ಇರೋ ಕಾರಣ ಇಲ್ಲಿವರೆಗೂ ಬಂದಿದ್ದಾರೆ. ನೀವೆಲ್ಲರೂ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಯಾವ್ಯಾವುದೋ ಗೊತ್ತಿಲ್ಲದಿರೋ ವಿಡಿಯೋಗಳನ್ನ ಯಾವ್ಯಾವುದೋ ಲಕ್ಷ ಲಕ್ಷ ವ್ಯೂಸ್ ಮಾಡಿಸ್ತೀರಾ, ಅದಲ್ಲ. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿದ್ರೆ ಒಂದು ಕುಟುಂಬ ಉಳ್ಕೊಳ್ಳುತ್ತೆ. ಆ ಕುಟುಂಬದ ಪ್ರೀತಿ ಬಾಂಧವ್ಯ ಏನು ಅಂತ ಕುಟುಂಬದಲ್ಲಿ ಬೆಳೆದಿರೋರ್ಗಷ್ಟೇ ಗೊತ್ತಾಗುತ್ತೆ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ನೀವು ವಿಡಿಯೋ ಶೇರ್ ಮಾಡೇ ಮಾಡ್ತೀರೋ ಅನ್ನೋ ನಂಬಿಕೆ ಮೇಲೆ ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ. ನಿಮ್ಮವರು ಅಂದರೆ ಪುಟ್ಟ ಕಾಮಯ್ಯ ಅವರು ಆದಷ್ಟು ಬೇಗ ಸಿಗ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಣ್ಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದು ಮಾಡಲಿ. ನೀವೆಲ್ಲರೂ ಈ ವಿಡಿಯೋನ ನೆಗ್ಲೆಕ್ಟ್ ಮಾಡದೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ನಮಸ್ಕಾರ.